But seriously next level wrap. ಇದಕ್ಕೆ ಇದ್ರಲ್ಲಾದರೆ 1 ಅವರ್ ಆಗುತ್ತೆ ಅಂತ. ಬಟ್ ನಮ್ಮ ದೇವನ ಲೆಕ್ಕದಲ್ಲಿ 9 ಗಂಟೆ ಹೊರಗಡೆ ಬರ್ತೀವಿ ಹೊರಗಡೆ. ಬ್ರೋ ಲೇಟ್ ಆಗುತ್ತೆ ಬ್ರೋ, ಬೇಗ. ಇದೇ ಫಸ್ಟ್ ಟೈಮು ನಾನು ಬರೀ ಒಂದೊಂದು ಸೆಕೆಂಡೂ ಅಷ್ಟೇ ನಾನು ಕೇಳ್ಕೊಬೇಕಿದ್ರೆ RCB ಗೆಲ್ಲಿ ಫೈನಲ್ಸ್ ಗೆಲ್ಲಿ, RCB finals ಗೆಲ್ಲಿ, RCB finals ಗೆಲ್ಲಿ.
ಜೈ RCB. ಹೌದು,
ನೋಡ್ರಿ, ಇದು ನಿನ್ನೆ ಇದನ್ನೇ ಹೇಳಿದ್ದು, ರಿಮ್ಮು ಬೆಂಡಾಗಿದೆ ಅಂತ.
ಈ ಸಲ ಕಪ್ ನಮ್ದೇ.
ಮುಂದೆ ಇಲ್ಲಿ RCB. ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. ಇದು ಸೆಕೆಂಡ್ ಎಪಿಸೋಡು ಆ್ಯಂಡ್ ಇದು ಲಾಸ್ಟ್ ಎಪಿಸೋಡು ಧರ್ಮಸ್ಥಳ ಸೀರೀಸ್ ಇದ್ದು. ಇವಾಗ ಮುಂಚೆ ಥರ ಎಲ್ಲ ಲಾಸ್ಟು ಹೆವಿ ವೀಡಿಯೋಸ್ಗಳೆಲ್ಲ ಮಾಡೋಕೆ ಹೋಗ್ತಿಲ್ಲ, ಒಂದು ಎಪಿಸೋಡ್ ಇಲ್ಲ ಎರಡು ಎಪಿಸೋಡ್ ಅಷ್ಟೇ ಒಂದು ಟ್ರಾವೆಲ್ ಸೀರೀಸ್ದು. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಜೊತೆ ಯಾರಿದ್ದಾರೆ, Dev bro, welcome to my vlog.
Thank you bro.
ನಾವು ಆ್ಯಕ್ಚುಲಿ ಪರಿಚಯ ಆಗಿದೆ ಯಾವಾಗ ಅಂದರೆ, ಇವರು ರೈಡು ನಾರ್ತ್ ಈಸ್ಟ್ ರೈಡ್ ಹೋದಾಗ ಇವರು ಗಾಡಿ ಫುಲ್ಲು ಹೆವಿ ಅಂದರೆ ಹೆವಿ ರ್ಯಾಪ್ ಮಾಡಿಸಿದ್ರು.
ಹೌದು
ಅದನ್ನು ನೋಡಿ ಇವರಿಗೆ ಮೆಸೇಜ್ ಹಾಕಿದ್ದೆ, ಬ್ರೋ ಎಲ್ಲಿ ಬ್ರೋ ರ್ಯಾಪ್ ಮಾಡಿಸಿದ್ರಿ ಅಂತ. ಫುಲ್ಲು RCBದು.
ಹೌದು
ಎಲ್ಲಿ ಬ್ರೋ ತರಿಸಿದ್ ನೀವು RCB wrap?
Bro, sticker shop ಬರ್ಗಾಜಸ್ ಅಂತ ಒಂದು ಇದಿದೆ, ಅಲ್ಲಿ ತರಿಸಿದ್ದು, ಅಲ್ಲಿ ಆರ್ಡರ್ ಮಾಡಿದ್ದು.
ಹಾಂ ಹಾಂ
ಸೊ ಒಂದು ಸ್ಟಿಕ್ಕರ್ ಶಾಪ್ ಅವರು ಹಾಕೊಂಡು ಕೊಟ್ಟಿದ್ದು.
ಕೊಟ್ಟಿದ್ದು. ಇಲ್ಲಿ ನೋಡಿ, ಇಲ್ಲಿ RCB original Jersey ಹಾಕಿದ್ದಾರೆ, ಫುಲ್ ರಿಚ್ ಪೀಪಲ್.
ಜೈ RCB. ಏ ಬನ್ನಿ ಬ್ರೋ.
ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ನೋಡ್ರಿ, ಇಲ್ಲಿಂದ ಹಿಂದೆ ತಿರುಗಿ bro, Kichcha Kichcha fan, same to same. First ಇವರು ನಿಮ್ಮ ಗಾಡಿ ತೋರ್ಸೋಣ ಬನ್ನಿ. ನಿಮ್ಮ ಗಾಡಿನೂ ಅಷ್ಟೇ ಹೆವಿಯಾಗಿ ರ್ಯಾಪ್ ಆಗಿದೆ.
ಹಾಂ, ಬನ್ನಿ ಬನ್ನಿ
ಇಲ್ಲಿವರೆಗೂ ಎಷ್ಟು ಜನ ಕೇಳಿದ್ದಾರೆ ನಿಮ್ಮ ರೋಡಲ್ಲಿ ಓಡಾಡ್ತಾ?
ಬ್ರೋ. ರೋಡಲ್ಲಿ ಹೋಗ್ತಾ ಹೋಗ್ತಾ ಎಲ್ಲ ಜೈ RCB ಅಂತ ಹೋಗ್ತಾರೆ ಬ್ರೋ. ಅದಂತೂ ಒಳ್ಳೆ ಮಜಾ ಬ್ರೋ ಗಾಡೀಲಿ ಆದ್ರೆ.
ನೀವು ರೆಕಾರ್ಡ್ ಮಾಡಿ ಬ್ರೋ, ಅವೆಲ್ಲ ಸಖತ್ತಾಗಿರುತ್ತೆ.
ಹೌದು ಹೌದು, ಮಾಡಕ್ ಹೋಗಲ್ಲ ಬ್ರೋ ಅಷ್ಟೊಂದು ರೆಕಾರ್ಡ್ಸು. ಬಟ್ ಹೆವಿ ರೋಡಲ್ಲಿ ಕೂಗ್ತಾರೆ ಬ್ರೋ ಜನ.
ಇವರು ಈಗ ನೀವು ನಮ್ಮ ಮೋಹನ್ ಜನ ಥರ ಆಗ್ತಿದ್ದೀರ, ಅವರು ಎಲ್ಲ ರೆಕಾರ್ಡ್ ಮಾಡೋರೆ, ಏನೂ ಆಗ್ತಿಲ್ಲ ಆದರೆ.
ಓಕೆ, ಹೌದಾ?
ಓಕೆ, ನೆನ್ನೆ ನಾವು ಬಂದಿದ್ದು ಇದೇ ಅಷ್ಟೇ ಬ್ರೋ. ನಿಮ್ಮದು ನೆನ್ನೆ ರೈಡ್ ಹೆಂಗಿತ್ತು?
ಏ ಕ್ರೇಜಿ ಬ್ರೋ, ಸಕ್ಕದ ಬ್ರೋ.
ನೀವು ಎಷ್ಟು ಗಂಟೆ ಸೆಟ್ ಮಾಡಿದ್ರಿ?
5:30 ಆಗಿತ್ತು ನಾವು ಸ್ಟಾರ್ಟ್ ಮಾಡಿದಾಗ.
ಸೊ 5:30, ನಾನು 10ಗೆ ಇಲ್ಲಿ ಬಂದ್ರಿ.
10ಗೆ ಬಂದೆ.
ನಾನು ನೆಲಮಂಗಲ ಬಿಟ್ಟಾಗ 8, ನಾನು ಇಲ್ಲಿ ಬಂದಾಗ 12, 12:10, 12:20.
ಹಾಂ, ಹಾಂ, 8, ಇಲ್ಲಿಗೆ 12 ಆಗಿತ್ತು. ನಾನು ಎಷ್ಟು 5 ಅವರ್ಸ್ ಆಯಿತಾ?
ಹಾಂ, 5-6 ಅವರ್ಸ್ ಬ್ರೋ.
ಓಕೆ,
ನಿಮ್ಮದು ಇದು ಸಕಲೇಶ್ಪುರ ಆದಮೇಲೆ ನಿಮಗೆ ಆರಾಮು, ಆಫ್ ರೋಡ್ ಇದ್ರೂ.
ಹೌದೌದು.
ನನಗೆ ಅಲ್ಲಿ ಫುಲ್ಲು ರೋದ್ನೆ.
ಹಾಂ ಹಾಂ, ಓಕೆ.
ನೋಡಿ ಗೈಸ್, ಗಾಡಿ ಹಿಂಗಿದೆ, ಸ್ವಲ್ಪ ಇವಾಗ ಕೊಳೆ ಆಗಿದೆ, but seriously next level wrap.
ಹಾಂ, ಈ ಲೋಗೋ ಇದೊಂದು ತೆಗೆದ್ಬಿಟ್ಟೆ ಕ್ಲೀನಾಗಿ ಲೋಗೋ ಕಾಣಿಸುತ್ತೆ.
ಹಾಂ, ತೆಗೆದ್ರೆ ಲೋಗೋ ನೀಟಾಗಿ ಕಾಣಿಸುತ್ತೆ.
ಹ್ಞೂ,
ಬಟ್ ಎಲ್ಲೂ ಹಿಡಿದಿಲ್ಲ ಅಲ್ಲ ನಿಮ್ಮನ್ನ ಅಲ್ಲಿ ನಾರ್ತ್ ಈಸ್ಟ್ ಹೋಗ್ಬೇಕು ಸರ್, ಇದು ಹೋಗ್ಬೇಕಿದ್ರೆ.
ಇಲ್ಲ ಇಲ್ಲ ಬ್ರೋ, ಒಂದು ಕಡೆನೂ ಹಿಡ್ದಿಲ್ಲ ನಾರ್ತ್ ಈಸ್ಟಲ್ಲಿ.
ಬಟ್ ನಿಮ್ಮ ಗಾಡಿ ಅವಾಗ ಎರಡು ಸಲ ಏನೋ ಇಶ್ಯೂ ಆಗಿತ್ತು ತಾನೆ?
ಹೌದೌದು, ಟಾಪ್ ಹೆಡ್ಡು ಸ್ವಲ್ಪ ಸೌಂಡ್ ಬಂದ್ಬಿಟ್ಟಿತ್ತು, ಇಂಜಿನ್ನು ಆಯಿಲು ಬರ್ನ್ಔಟ್ ಆಗಿಬಿಟ್ಟು ನೋಡ್ಕೊಂಡೇ ಇಲ್ಲ ಬ್ರೋ.
ಹಾಂ, ನೋಡ್ಕೊಂಡಿಲ್ಲ, ಫುಲ್ಲು ಹೊಡೆದು ಬಿಟ್ಟಿದ್ದೀರಾ.
ಹೆವಿ ಅದು BMW 450 ಜೊತೆ ನಂದು 411 ಓಡಿಸಿದ್ದಲ್ಲ, ಹೆವಿ ಪುಷ್ ಮಾಡಿಬಿಟ್ಟಿದೆ.
ಹಾಂ, ಹ್ಞೂ
ಸೊ ರೆಸ್ಟ್ ಇಲ್ದಂಗೆ ಗಾಡಿ ಬರ್ನ್ಔಟ್ ಆಗಿಬಿಟ್ಟಿತ್ತು.
ಓಕೆ, ಇವಾಗ ಇಲ್ಲಿಂದ ನಾವು ಹೊರಡ್ತೀವಿ. ಇವರು ಯಾರು ಹೆಲ್ಮೆಟ್ ಏನು ತಗೊಳ್ತಿಲ್ಲ, because ಅಲ್ಲಿ ಇಡೋಕ್ಕೆ ಇಶ್ಯೂ ಆಗುತ್ತೆ ಅಂತ.
ಹಾಂ,
ಬಟ್ ನಮಗೆ ವ್ಲಾಗಿಂಗ್ ಇಂಪಾರ್ಟೆಂಟು, ಏನಾದರೂ ಮಾಡಿ ಅಲ್ಲಿ ಯಾರು ಇಟ್ಬಿಟ್ಟಾದ್ರೂ ವಿಡಿಯೋ ಮಾಡ್ಬೇಕು.
ಹೌದು
ಇವಾಗ ನಮ್ಮದು ಗಾಡಿ ಫುಲ್ಲು ಹೆವಿ ಅಂದರೆ ಹೆವಿ ಕೊಳೆಯಾಗಿ ಹೋಗಿದೆ ಬಿಡ್ರಿ, ಫುಲ್ ಬಗ್ಡ ಅಲ್ಲಿ ನೋಡ್ರಿ, ಇಲ್ಲಿ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ.
ಹೌದೌದು. ಮಳೆ ನಿಮ್ಗೆ ಎಲ್ಲಿ ಸಿಕ್ತು ಬ್ರೋ?
ನನಗೆ ಆ ಮೆಜಾರಿಟಿ ಸಕಲೇಶ್ಪುರ ಘಾಟ್ ದಾಟಿದ ಮೇಲೆ ಶಿರ್ಡಿ ಹತ್ರ ಸುಮಾರು ಹತ್ರ ಮಳೆ ಇತ್ತು.
ಓಕೆ.
ಮತ್ತು ಧರ್ಮಸ್ಥಳ ಎಂಟ್ರಿ ಆಗ್ಬೇಕಾದ್ರೆ ತುಂಬಾ ಮಳೆ ಇತ್ತು ನನಗಂತೂ.
ಹಾಂ ಹಾಂ. ಓಕೆ, ಹಾಂ.
ಬ್ರೋ ನೈಟ್ ಅಲ್ಲಿ ಒಬ್ಬನೇ ಬರೋದಕ್ಕೆ ಮೀಟ್ರ್ ಬೇಕು ಬ್ರೋ. ಅಲ್ಲಿ ಫುಲ್ಲು 12, 12:30,
ನಾನು ಅದಕ್ಕೆ ಕಾಲ್ ಮಾಡ್ತಾ ಇದ್ದೆ ಹಿಂದಿಂದನೇ ನಿಮಗೆ.
12:30 ಒಬ್ಬರು ಇಲ್ಲ, ಹಿಂದೆ ಮುಂದೆ ಓಡಾಡೋರು, ಫುಲ್ ಕತ್ಲೆ, ಮಳೆ ಜೋರಾಗಿ ಬರ್ತೈತೆ, ಏನೇನೋ ಜ್ಞಾಪಕ ಬರ್ತಾವೆ.
ಓಕೆ ಬ್ರೋ, ನನ್ಗೆ ಎಲ್ಲಿ ಗೊತ್ತಾ ಸೈಕ್ ಆಗಿದ್ದು, ಲೈವ್ ಲೊಕೇಶನ್ ನೋಡ್ತಾ ಇದ್ದೀನಿ, ನಿಂತ್ಕೊಂಡಿರೋ ಥರ ತೋರಿಸ್ತದೆ. ಮೋಸ್ಟ್ಲಿ ನಿಮ್ಮದು ಇದು ನೆಟ್ವರ್ಕ್ ಇರಲಿಲ್ಲ ಅನ್ಸುತ್ತೆ.
ನೆಟ್ವರ್ಕ್ ಅಲ್ಲಿ ಹಾಂ
ನಾನು ಅದಕ್ಕೆ ಫೋನ್ ಮಾಡಿದ್ದು ನಿಮ್ಗೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ.
ಕ್ರೇಜಿ ಇತ್ತು ಮಾತ್ರ ಅದನ್ನು. ಇವಾಗ ಹೋಗ್ಬೇಕಿದ್ರೆ ವಾಪಸ್ಸು ಚಾರ್ಮಡಿ ಘಾಟ್ ಮೇಲೆ ಹೊರಟ್ಬಿಡೋಣ, ಅದು ಇನ್ನೂ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯೆನ್ಸು.
ಹೌದು, ಅದು ಒಬ್ಬರೇ. ಹಾಂ ಹಾಂ ಹಾಂ. ಹೌದು
ಅವೆಲ್ಲ ನೋಡಬೇಕು ಅಂದ್ರೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಇವ್ರದ್ದು ADV Dev ಅಂತ, ನಮ್ಮದು Born Beast Biker ಅಂತ, ಅವೆಲ್ಲ ಕಂಪ್ಲೀಟ್ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀವಿ, ಯೂಟ್ಯೂಬಲ್ಲಿ ಅದು ಏನೂ ಇರಲ್ಲ.
ಹೌದು ಹೌದು.
Okay Santosh bro, welcome to my vlog. ನೀವೆಲ್ಲ ನನ್ನ ನೆನೆ ಬಿಟ್ಟು ಬಂದ್ಬಿಟ್ಟಿದ್ದೀರಾ bro. Bharat bro, welcome to my vlog. Okay, ಇವ್ರದ್ದು ಹಿಮಾಲಯನ, ಇವರು ರ್ಯಾಪ್ ಮಾಡ್ಸೋದಕ್ಕೆ ಫುಲ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ.
ಗ್ರೀನ್ ಮಾಡಿಸ್ಬಿಡೋಣ ಅಂತ ಬ್ರೋ ಅದಕ್ಕೆ.
Full red green combination.
ಇದೆ.
Heavy ಜನ ಇದ್ದಾರೆ ಗುರು ಇವತ್ತು. ನಾವು ಒಂದು ಇಬ್ಬರು ಮೂರು ಜನ ಫೋನ್ ಮಾಡಿದ್ವಿ, ಒಬ್ಬರು ಕೇಳ್ತೀವಂತ ಹೇಳೋರೆ, ಅವ್ರು ಕೇಳಲಿ. ಅಕಸ್ಮಾತ್ ಕೇಳಿದ್ರು ಕೇಳಲಿಲ್ಲ ಅಂದ್ರೂ ಸ್ಪೆಷಲ್ ದರ್ಶನ ತಗೊಂಡು ಹೋಗೋಣ ಅಷ್ಟೇ. ಮಾತ್ರ ನಿನ್ನೆ ನೈಟು ಸೀರಿಯಸ್ಲಿ ಫುಲ್ಲು ಬ್ಯಾಟ್ರಿ ಎಲ್ಲ ಚಾರ್ಜ್ ಖಾಲಿಯಾಗಿತ್ತು, ಏನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಮಳೆ ಜೊತೆಗೆ ಕಾರ್ನರಿಂಗ್ ಮಾತ್ರ ಯಾವ ಲೆವೆಲ್ಗೆ ಎತ್ಕೊಂಡಿದ್ದು ಅಂದರೆ ಕ್ರೇಜಿ ಅಂದ್ಕೊಳ್ಳಿ. ಒಂದತ್ರ ಮಾತ್ರ ಜೋರಾಗಿ ಬಿಟ್ಟೆ ಗಾಡಿನ ಸ್ವಲ್ಪ ಗುಂಡಿಗೆ. RCB flag ಎಲ್ಲ ನಮ್ಮ ದೇವ ಹತ್ರ ಇದೆ, ತಂದೆ ಅವ್ರಿಗೆ ಕೊಟ್ಟಿದ್ದೀನಿ, ಅವ್ರು ಇಟ್ಕೊಂಡಿದ್ದಾರೆ. ಅಯ್ಯೋ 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 ಅಯ್ಯ, ಹೆವಿ ಜನ ಇದ್ದಾರೆ ಗುರು.
ಏನ್ ಜಾಸ್ತಿ ಜನ ಏನಿಲ್ಲ.
ಓಕೆ, ಬಂದ್ವಿ ಒಂದು ಲೆವೆಲ್ಗೆ, ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಜನ ಅಂತ ಅನ್ನಿಸ್ತಿದೆ. ನಾವು ಅನ್ಕೊಂಡಿದ್ದಕ್ಕಿಂತ ಕಮ್ಮಿ ಇದ್ದಾರೆ ಅಂತ ಅಷ್ಟೇ, ಕಮ್ಮಿ ಇದ್ದಾರೆ ಅಂತ ಆ ಥರ ಕಮ್ಮಿ ಇದ್ದಾರೆ ಅಂತಲ್ಲ. ನೋಡ್ರಿ, ಕರೆಕ್ಟಾಗಿ ದೇವಸ್ಥಾನ ಅಪೋಸಿಟ್ ಇದ್ದೀವಿ. ನಮ್ಮ ಬಾಯ್ಸ್ ಫುಲ್ ಆನ್ ವೈಬಿಂಗ್. ನೀವು ಹಂಗೆ ಮುಂದೆ ಬನ್ನಿ ಬ್ರೋ. ನಂದೆಂತೂ ಶರ್ಟು ಇನ್ನೂ ನೆಕ್ಸ್ಟ್ ಲೆವೆಲ್ ಇದೆ ಬ್ರೋ. ನಾನು ಶರ್ಟ್ ತೋರಿಸಿ ವ್ಲಾಗಲ್ಲಿ, ನನ್ನ ಶರ್ಟೇ ತೋರಿಸಿಲ್ಲ ನೋಡ್ರಿ.
ಈ ಸಲ ಕಪ್ ನಮ್ದೇ.
ಮುಂದೆ ಇಲ್ಲಿ RCB, but ಇದು ಜೆಪ್ಟೋದಲ್ಲಿ ಆರ್ಡರ್ ಮಾಡಿದ್ದು ಕೊನೆ ಮೂಮೆಂಟಲ್ಲಿ ಜರ್ಸಿ ಸಿಗಲಿಲ್ಲ ಅಂದ್ಬಿಟ್ಟು ಕೊನೆ ಮೂಮೆಂಟಲ್ಲಿ ಇದನ್ನ ಆರ್ಡರ್ ಮಾಡಿದ್ದು. ಅದೇ ಜರ್ಸಿ ಇತ್ತು, ಬಟ್ ನನಗೆ ಬೇಕಾಗಿದ್ದ ಥರ ಇರಲಿಲ್ಲ ಒಂದು, ಅದಕ್ಕೇನೆ. ಓಕೆ ಬಾಯ್ಸ್,
ಸ್ಪೆಷಲ್ ಏನಿಲ್ಲ, ಅಲ್ಲಿಂದ ಬರೋ ಬದಲು ಇಲ್ಲಿ ಬರ್ತಾ ಇದೀವಿ ಅಷ್ಟೇ.
ಸ್ಪೆಷಲ್ ದರ್ಶನ ಕ್ಯೂ ಎಂಟ್ರಿ ತೊಗೊಂಡು ಹೋಗ್ತಾ ಇದ್ದೀವಿ ಸದ್ಯಕ್ಕೆ. ಇದ್ರಲ್ಲಾದರೆ 1 ಅವರ್ ಆಗುತ್ತೆ ಅಂತ, ಬಟ್ ನಮ್ಮ ದೇವನ ಲೆಕ್ಕದಲ್ಲಿ 9 ಗಂಟೆ ಹೊರಗಡೆ ಬರ್ತೀವಿ ಹೊರಗಡೆ. ನನ್ನ ಲೆಕ್ಕದಲ್ಲಿ 9:30 ಆಗುತ್ತೆ ಇದ್ರಲ್ಲೂ. ನೋಡೋಣ ಪಕ್ಕನಾ
9 ಗಂಟೆ ಜಾಸ್ತಿ ಜನ ಇಲ್ಲ.
ಜಾಸ್ತಿ ಎಲ್ಲ. ಓಕೆ, ಅಲ್ಲಿ ಪೂಜೆಗೆ ಎಲ್ಲಿ ತಗೋಬೇಕು? ಅಲ್ಲಿ ಮುಂದೆ ತಗೊಳ್ಳೋಣಲ್ಲ. ಹಣ್ಣು ಕಾಯಿ ಎಲ್ಲ ತೊಗೊಂಡಿದ್ದೀವಿ ಪೂರ ಈ ಕಡೆ ಹೆಂಗೆ ಹೋದ್ರೆ ಹಂಗೇನೆ. ಓಕೆ, ಹೊಸ್ದಾಗಿ ಧರ್ಮಸ್ಥಳ ಈ ಥರ ಎಲ್ಲ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ನಮಗೆ ಗೊತ್ತಿರಲಿಲ್ಲ, ತಿರುಪತಿ ಟೈಪು.
ಇಲ್ಲ ಇಲ್ಲ, ಕಾಯೋದೇನಿಲ್ಲ ಅನ್ಸುತ್ತೆ. ಕಡೆ ಬಂದ್ವಿ, ಹೊರಗಡೆ ಮಾತ್ರ ಇವಾಗ ಲೈಟಾಗಿ ಡ್ರಿಸಲ್ ಆಗ್ತಾ ಇದೆ. ಗಾಡಿಗಳೆಲ್ಲ ಫುಲ್ ನಿನ್ಕೊಂಡು ಹೋಗಿರ್ತವೆ ಇವಾಗ.
ಹೌದೌದು.
ಬಟ್ ಅದೇ ವಾಶ್ ಆದಂಗೆ ಆಗುತ್ತೆ.
ಹ್ಞೂ,
9 ಗಂಟೆ ಕರೆಕ್ಟಾಗಿ 7 ಟೈಮಿಗೆ ಹೊರಗಡೆ ಬಂದಿದ್ದೀವಿ.
ಕರೆಕ್ಟಾಗಿ 9 ಗಂಟೆ 9:05, 9 ಗಂಟೆಗೆ ದರ್ಶನ ಆಗ್ಬಿಟ್ಟಿತ್ತು.
ಹಣ್ಣು ಕಾಯಿ ಪೂಜೆ ಮಾಡಿಸಿದ್ವಿ. ಬಟ್ ಅಲ್ಲಿ ನಾವು ಅನ್ಕೊಂಡಿದ್ದ ಥರ ಪೂಜೆ ಮಾಡಲಿಲ್ಲ. ಬಟ್ ಆ ಥರ ರಶ್ ಇರೋದ್ರಿಂದ ದೇವ್ರ ಹತ್ರ ಬೀಳ್ಕೊಂಡಿದ್ವಿ.
ಹೌದು. ಹಾಂ,
ಇದು ಪ್ರಸಾದ. ನಮ್ಮ ಇಬ್ಬರು ಬಾಯ್ಸಿಗೋಸ್ಕರ ವೆಯ್ಟಿಂಗು. ಓಕೆ, ಬಟ್ ಬೇಗ ಬಂದ್ವಿ ಬ್ರೋ.
ಬರ್ಲಿಲ್ವಲ್ಲ ಬ್ರೋ. ಹೌದು, ಸ್ಪೆಷಲ್ ದರ್ಶನ ಬೇಗ ಆಗ್ಬಿಡುತ್ತೆ.
ಅದಾದರೆ 1.5 ಅವರು, ಇದಾದರೆ ಒಂದು 20 minutes, 20-25 minutes, 20 to 25 minutes.
ಹೌದು, 22.
ಅಪ್ಪ, ಇಲ್ಲಿವರೆಗೂ ಮಳೆ ಬಂತು. ನಾವು ಒಳಗಡೆ ಇದ್ದಾಗ, ಈಚೆ ಬಂದಾಗ ಮಳೆ ಇಲ್ಲ.
ಹೌದು, ನಾವು ಈಚೆ ಬಂದಿದ್ದ. ಹಾಂ.
ನಮ್ಮದು ಫೋಟೋಶೂಟ್ ಎಲ್ಲ ಆಯಿತು, ಫ್ಲಾಗ್ ಎಲ್ಲ ಇಸ್ಕೊಂಡು ಫೋಟೋ ತಗೊಳ್ತವ್ರೆ. ಇವರಿಬ್ಬರು ಲೇಟಾಗಿ ಬಂದರು. ಎಲ್ಲಿಗೆ ಹೋಗಿದ್ರಿ ನೀವಿಬ್ರು ಒಳಗಡೆ? ಪ್ರಸಾದ ಇಸ್ಕೊಳಕ್ ಹೋಗಿದ್ರಾ? ಹೋಗಿದ್ವಿ, ಕಾಯ್ತಾರೆ ಅದಕ್ಕೆ. ಓಕೆ, ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನೆಕ್ಸ್ಟ್ ಚೆಕ್ಔಟು, ನೆಕ್ಸ್ಟ್ ಚಾರ್ಮಾಡಿ ಘಾಟು.
ಹ್ಞೂ,
ಒಂದು 10 ನಿಮಿಷ ಆಯಿತು ಬಾಯ್ಸ್. ಆಲ್ರೆಡಿ ಅಲ್ಲಿ ಫ್ಲಾಗ್ ಇಟ್ಕೊಂಡು ಫೋಟೋ ತೆಗೆಸ್ಕೊಳ್ತಾನೆ ಅವರೇ.
ಒಬ್ರಾದ್ಮೇಲೆ ಒಬ್ರು ಬರ್ತಾನೆ ಅವ್ರೆ. ಲೋ ಬರತ್ತ ಎಲ್ಲೋದ ಅವನು?
ಇನ್ನು ಅಲ್ಲ ಇದಾನೆ
ಫೋಟೋಗ್ರಾಫರ್ ಅವನೇ ಆಗ್ಬಿಟ್ಟವನೆ. ಏ ಗುರು, ಇದನ್ನ ಮಡ್ಚಿಟ್ಕೊಳಕ್ ಹೇಳಿ ಬ್ರೋ.
ಬ್ರೋ, ಲೇಟ್ ಆಗುತ್ತೆ ಬ್ರೋ, ಬೇಗ.
ಬ್ರೋ, ಬೇಗ ಬೇಗ.
ಫೈನಲಿ ಪೂಜೆ ಎಲ್ಲ ಆಯಿತು. ಬ್ಯಾಕ್ ಡ್ರಾಪಲ್ಲಿ ನೋಡ್ತಾ ಇದ್ದೀರಾ. ಇದೇ ಫಸ್ಟು ಟೈಮು ನಾನು ಬರೀ ಒಂದೊಂದು ಸೆಕೆಂಡೂ ಅಷ್ಟೇ ನಾನು ಕೇಳ್ಕೊಬೇಕಿದ್ರೆ RCB ಗೆಲ್ಲಿ ಫೈನಲ್ಸ್ ಗೆಲ್ಲಿ, RCB finals ಗೆಲ್ಲಿ, RCB finals ಗೆಲ್ಲಿ, ಬರೀ ಇದನ್ನೇ ಕೇಳ್ಕೊಂಡಿರೋದು ಬ್ರೋ.
ಹೌದು, ಜೈ RCB. ಹೌದು
ಈ ಸಲ ಪಕ್ಕ
ಬ್ರೋ, ಪಕ್ಕಾ ಗೆಲ್ತಾರ ಬನ್ನಿ ಬ್ರೋ, ಪಕ್ಕಾ. ನನ್ಗಂತ 100% ಶೂರ್, ಹೊಡಿಲೇಬೇಕು.
ಹೊಡಿಲೇಬೇಕು ಬ್ರೋ, ಹೊಡಿಲೇಬೇಕು ಬ್ರೋ.
ಯಾರಿಗೆ ಹೊಡಿಬೇಕು ಬ್ರೋ?
ಕಪ್ಪು ಹೊಡಿಬೇಕು ಬ್ರೋ, ಹೊಡಿಯೋದು.
ತಿಂಡಿ ತಿನ್ಕೊಂಡೆ ಇಲ್ಲಿಂದ ಸ್ಟೇ, ಅದ್ರ ನೆಕ್ಸ್ಟು ಚಾರ್ಮಾಡಿ ಘಾಟು. ಓಕೆ, ಚಾರ್ಮಾಡಿ ಘಾಟಿಂದಲೇ ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಫುಲ್ಲು ನಾವು ಅನ್ಕೊಂಡಿದ್ದಷ್ಟೇನು ರಶ್ ಇರಲಿಲ್ಲ, ಇವಾಗ ರಶ್ ಸ್ಟಾರ್ಟ್ ಆಗ್ತದೆ.
ಹೌದು, ರಶ್ ಇರಲಿಲ್ಲ. ಇವಾಗ ಸ್ಟಾರ್ಟ್ ಆಗ್ತಿದೆ. ಇನ್ನ ಬೆಳಿಗ್ಗೆ
ನಾರ್ಮಲ್ ದರ್ಶನ ಹೋಗಿದ್ರೆ ಎಷ್ಟೊತ್ತಾಗಿರೋದು?
ಬ್ರೋ ಒಂದು 2 ಅವರ್ಸ್ ಆಗಿದೆ.
2 hours, 2 hours ಹಾಂ.
ಅವರು ಹೋಗಿರೋರು ಹೇಳಿದ್ರಲ್ಲ, 2 ಅವರ್ಸ್ ಆಗಿದೆ.
ಸೊ
ಸೊ ನಾವು ಅರ್ಧ ಗಂಟೆ 25 ಮಿನಿಟ್ಸ್ಗೆ ದರ್ಶನ ಆಯಿತು ನಮ್ದು, ಸ್ಪೆಷಲ್ ದರ್ಶನ.
ಹಾಂ, ಬಟ್ ಅಕಸ್ಮಾತ್ ಏನಾದರೂ ನಾವು ಎಂಟ್ರಿ ಕೊಟ್ವಲ್ಲ ಟೈಮ್ 8:30, ಹಂಗೆ ನಾರ್ಮಲ್ ದರ್ಶನ ಎಂಟ್ರಿ ಮಾಡಿದರೆ ಒಂದು 2.5 ಅವರ್ಸ್ ಆಗಿರೋದು ಪಕ್ಕ.
ಫೋಟೋ ತಗೊಂಡು ಕೇಳೋಣ.
ಅವ್ರು ಬಿಡಲ್ಲ ಬ್ರೋ.
ಬಿಡಲ್ಲ ಅನ್ಸುತ್ತೆ ಬ್ರೋ.
ನಮ್ಮ ದೇವ್ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಚೆಕ್ಔಟ್ ಮಾಡಿ. ಅವರು ಈ ವ್ಲಾಗ್ ಕಂಪ್ಲೀಟ್ ಹಾಕಿದ್ದಾರೆ. ಅವ್ರ POವಿಂದ ಹೆಂಗಿರುತ್ತೆ ಅಂತ ಒಂದ್ಸಲಿ ನೋಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧರ್ಮಸ್ಥಳದ ಕೆಲಸ, ದೇವ್ರ ದರ್ಶನ, RCB ಬೇಡ್ಕೊಂಡಿದ್ದು ಎಲ್ಲ ಮುಗೀತು. ಇವಾಗ ಇಲ್ಲಿಂದ ನಾವು ಬೇಡ್ಕೊಂಡು ಮಳೆ ಆದಷ್ಟು ಕಮ್ಮಿ ಬರಲಿ ಅಂತ ಅಂದ್ಕೊಂಡು ಬೆಂಗಳೂರಿಗೆ ಹೋಗೋದು.
ಹ್ಞೂ ಹ್ಞೂ ಬ್ರೋ, ಬೇಗ ಬೆಂಗಳೂರು ಸೇರ್ಕೊಬೇಕು, ಜಾಸ್ತಿ ಮಳೆ ಆಗೋಷ್ಟರಲ್ಲಿ.
ಏನು ಹೇಳ್ತೀರಾ ಬ್ರೋ? ಬಟ್ ಸ್ವಲ್ಪ ಮಾನ್ಸೂನ್ ಫೀಲ್ ಬರಲಿ ರೈಡಲ್ಲಿ, ಅಟ್ಲೀಸ್ಟ್ ಚಾರ್ಮಾಡಿ ಘಾಟ್ ಮೇಲೆ ಹೋಗ್ತಾ ಇದೀವಿ ನಾವು.
ಹೌದೌದು, ಹ್ಞೂ, ಹೌದೌದು,
ರೀಲ್ಸಲ್ಲೆಲ್ಲ ನೋಡಿದ ಥರ ಅದನ್ನ ಏನಾದರೂ ನೀರು ಫುಲ್ಲು ಆ ಕಡೆಯಿಂದ ಬರೋ ಥರ ಏನಾದ್ರು ಬಂದ್ಬಿಟ್ರೆ ಕ್ರೇಜಿ.
ಕ್ರೇಜಿ.
ನಿಮ್ಗೆ ಇನ್ನೊಂದು ತೋರಿಸ್ಬೇಕು. ನಿನ್ನೆ ನಾನು ಸ್ಪೀಡಾಗಿ ಬಂದೆ, ಗೊತ್ತಾಗಿರಲಿಲ್ಲ ನನಗೆ. ಒಂದು ಎರಡು ಹತ್ರ ಗುಂಡಿ ಹಾರಿಸಿದೆ. ಹಾಸಿದ ಮೇಲೆ ನೋಡ್ರಿ ಇಲ್ಲಿ ಕಾಣಿಸ್ತಿದ್ಯಾ? ಇಲ್ಲಿ ಒಂದು ಸ್ಕ್ರೂ ಬರುತ್ತೆ, ಸ್ಕ್ರೂ ಕಿತ್ಕೊಂಡು ಹೋಗಿದೆ, ಅದು ಎಲ್ಲೋಗಿದೆ ಅಂತಲೇ ಗೊತ್ತಿಲ್ಲ. ಸ್ವಲ್ಪ ಏರ್ ಪ್ರೆಷರ್ ಕಮ್ಮಿ ಆಗಿದೆ ಹಿಂದೆ. ಇವಾಗ ಇವರು ಟ್ಯಾಂಕ್ ಬ್ಯಾಗ್ ಎಲ್ಲ ತೆಗೆದ್ರು. ಇವಾಗ ನೋಡ್ರಿ ನೀಟಾಗಿ ಕಾಣಿಸ್ತಾ ಇದೆ RCB.
Meanwhile.
So ನಮ್ಮ ರಾಕಿ ಪಂಚರ್ ಆಗಿಬಿಟ್ಟಿದೆ, ಇವಾಗ ಪಂಚರ್ ಹಾಕ್ಸ್ಬೇಕು. ನೆನ್ನೆ ಏರ್ ಇಳ್ದಾಗ ಡೌಟ್ ಬಂತು, ಏನೋ ಗಾಡಿ ಪಂಚರ್ ಆಗಿರಬೇಕು ಅಂತ. ಕನ್ಫರ್ಮ್ ಅದು ಎರಡು ಹತ್ರ ಪಂಚರ್ ಆಗಿದೆ. ಇವೆಲ್ಲ ನನಗೆ ಕುಣಿಗಲ್ ಹತ್ರನೇ ಇವೆಲ್ಲ ಚಾನ್ಸಸ್ ಅಂತ. ಕುಣಿಗಲ್ ನೋಡ್ರಿ, ಇದು ನಿನ್ನೆ ಇದನ್ನೇ ಹೇಳಿದ್ದು, ರಿಮ್ಮು ಬೆಂಡಾಗಿದೆ ಅಂತ.
ಏನೋ ಒಂದು 10,000 ಒಳಗಡೆ ಇರುತ್ತೆ.
ಎರಡು ಪಂಚರ್ ಎಲ್ಲ ಹಾಕ್ಸಾಯ್ತು. ಇನ್ನು ರಿಮ್ ಬೆಂಡಲ್ಲಿ ಬೆಂಗಳೂರಲ್ಲಿ ತಕ್ಷಣ ಅದು ಏನಂದರೆ ಅಷ್ಟೀಸೆ ರಿಮ್ ಬೆಂಡ್ ಆಗ್ತಾ ಇರಲಿಲ್ಲ, ಬಟ್ ಹಿಂದೆ ಟೈರಲ್ಲಿ ಪಂಚರ್ ಆಗಿ ಫುಲ್ ಏರ್ ಔಟ್ ಆಗಿತ್ತಲ್ಲ ಆಲ್ಮೋಸ್ಟು, ಅದಕ್ಕೆ ಅದು ರಿಮ್ ಬೆಂಡ್ ಆಗಿರೋದು. ಮುಂದೆ ಏನೋ ರಿಮ್ ಬೆಂಡ್ ಆಗಿಲ್ಲ, ರೇರ್ ಟೈರ್ ಮಾತ್ರ. ರೈಡ್ ಅಂದಮೇಲೆ ಇವೆಲ್ಲ ಇದ್ದಿದೆ ಗಾಯ್ಸ್, ಏನು ಮಾಡೋಕ್ಕಾಗಲ್ಲ. ರೆಡಿ ಬಂದಮೇಲೆ ಏನಾರು ಆಗ್ತಾನೆ ಇರುತ್ತೆ, ಅದು ನಾವು ರೆಡಿ ಮಾಡಿಸ್ಕೊಳ್ತಾನೆ ಇರಬೇಕು. This is what actual bikers. ಇವಾಗ ಹಿಂದೇನು ಮುಂದೆ ಚಾರ್ಮಡಿ ಘಾಟ್ ಬರ್ತಾ ಇದೆ, full monsoon next level jolly jolly. ಅದು ನೆಕ್ಸ್ಟ್ ನಮ್ಮ ಹಾಸನಲ್ಲೂ ಬಾಯ್ಸ್ ಕಾಯ್ತಾ ಇದ್ದಾರೆ, ಅಲ್ಲಿ ಅವ್ರು ಜಾಯ್ನ್ ಆಗ್ತಾರೆ, ಹಾಸನಿಂದ ಚಂದ್ರಾಯಪಟ್ಟಣವರೆಗೂ ಜಾಯ್ನ್ ಆಗ್ತಾರೆ. ಇವಾಗೆಲ್ಲ ರೈನ್ ಕೋಟ್ ಎಲ್ಲ ತೆಗೆದುಬಿಟ್ಟು ಸ್ವಲ್ಪ ಅವ್ರ ಜೊತೆ ಒಂದೆರಡು ಸ್ಟ್ರೆಚ್ ಹೊಡೆಯೋಣ ಅಂತ ಅಷ್ಟೇ. Okay, for what ever reasons ನಮ್ಮ ವ್ಲಾಗ ಇಲ್ಲಿವರೆಗೂ ನೋಡಿದರೆ ಸಬ್ಸ್ಕ್ರೈಬ್ ಆಗಿ, ಇನ್ನೂ ಕ್ರೇಜಿ ಕ್ರೇಜಿ ಕಂಟೆಂಟ್ಸ್ ಬರ್ತವೆ. ಹಾಗೆ ಇನ್ನು ನೆಕ್ಸ್ಟ್ ಕಂಟೆಂಟ್ಸ್ ಎಲ್ಲ ಇಲ್ಲಿಂದ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ. ಸೊ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡೋದು ಮರಿಬೇಡಿ. ಸೊ ಇದೊಂದು ಎರಡನೇ ಸಲನ ಮೂರನೇ ಸಲನ ಹೇಳ್ತಾ ಇದ್ದೀನಿ, that is too much important. ನಾವು ಯಾಕಂದರೆ ಇನ್ಸ್ಟಾಗ್ರಾಮಲ್ಲೇ ಹೆವಿ ಆ್ಯಕ್ಟಿವ್ ಆಗಿರ್ತೀವಿ, ಅಲ್ಲಿಗೂ ಕಂಟೆಂಟ್ ಪೋಸ್ಟ್ ಮಾಡ್ತಾಯಿದ್ದೀವಿ. ಓಕೆ, ನೆಕ್ಸ್ಟ್ ಸಿಗೋಣ. Take care, see ya, bye.